ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ರಂಗೋಲಿನ ತುಂಬ ಚೆನ್ನಾಗಿ ಶಾರದಾ ಔಟ್ಸೈಡ್ ಹಾಕ್ತಾ ಇರ್ತಾಳೆ. ಅದನ್ನು ನೋಡಿ ದೀಪು ಪುಟ್ಟ ಗಣಪತಿಯೇ ಗಜಮುಖನೇ ಅಂತ ಸಾಂಗ್ ಹೇಳ್ಕೊಂಡು ಇರ್ತಿರ್ಬೇಕಾದ್ರೆ, ಅಮ್ಮ ನಿನಗೆ ಭಕ್ತಿಗೀತೆನ ಹಾಡೋಕ್ಕೆ ಬರ್ತಿತ್ತಮ್ಮ ಅಂತ ಕೇಳ್ತಾ ಇರ್ತಾಳೆ. ಹೂ ಪುಟ್ಟ, ನನಗೆ ತುಂಬ ಚೆನ್ನಾಗಿ ಭಕ್ತಿಗೀತೆ ಹಾಡೋಕ್ಕೆ ಬರ್ತಿತ್ತು, ಸ್ಕೂಲಲ್ಲೆಲ್ಲ ನಾನೇ ಹಾಡ್ತಿದ್ದು, ಮೊದಲನೇ ಪ್ರೈಸ್ ನನಗೆ ಕೊಡ್ತಾಯಿದ್ದು ಅಂತ ಹೇಳಿದಾಗ ತುಂಬ ಖುಷಿ ಪಟ್ಬಿಟ್ಟು, ಹೌದಮ್ಮ ಹಾಗಾದರೆ ನಾನು ತುಂಬ ಚೆನ್ನಾಗಿ ಭಕ್ತಿಗೀತೆನ ಹಾಡ್ತೀನಮ್ಮ ಅಂತ ಹೇಳ್ತಾ ಇರ್ತಾಳೆ. ಮೊದಲು ಓದೋದ ಕಡೆ ಗಮನ ಕೊಡು, ಆಮೇಲೆ ಹಾಡುವಂತೆ ಅಂತ ಶಾರದೆ ಹೇಳ್ತಿರ್ಬೇಕಾದ್ರೆ, ನಿನ್ನ ಥರ ತುಂಬ ಚೆನ್ನಾಗಿ ರಂಗೋಲಿ ಹಾಕೋದನ್ನು ನಾನು ಕಲಿಬೇಕಮ್ಮ ಅಂತ ಅಂದಾಗ, ಸರಿ ಬಿಡು ದೊಡ್ಡೋಳಾದ್ಮೇಲೆ ಕಲಿವಂತೆ ಅಂತ ಅಮ್ಮ ಮಗಳು ಇಬ್ಬರು ಮಾತಾಡ್ತಿರ್ಬೇಕಾದ್ರೆ ಅಲ್ಲಿ ಸಿದ್ದು ಬರ್ತಾನೆ. ಸಿದ್ದು ಬಂದು ಅವಳು ರಂಗೋಲಿ ನೋಡಿ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾನೆ, ಈ ರಂಗೋಲಿಯಿಂದ ನಿಮಗೆ ಕಳೆ ಬಂತು ಅಥವಾ ನಿಮ್ಮಿಂದ ರಂಗೋಲಿ ಕಳೆ ಬಂತೋ ಗೊತ್ತಿಲ್ಲ, ಒಟ್ಟಾರೆ ನನಗೆ ಇದನ್ನು ನೋಡಿ ತುಂಬ ಫಿದಾಗ್ಬಿಟ್ಟಿದ್ದೀನಿ, ನೀವೆಲ್ಲದರಲ್ಲೂ ಪರ್ಫೆಕ್ಟು ಕಣ್ರಿ, ರಂಗೋಲಿ ಬಿಡೋದಾಗಲಿ ಅಥವಾ ಅಡುಗೆ ಮಾಡೋದಾಗಲಿ ಮನೆಯವ್ರ ಮೇಲೆ ತೋರಿಸೋ ಪ್ರೀತಿ ಆಗಲಿ ಎಲ್ಲದರಲ್ಲೂ ಪರ್ಫೆಕ್ಟ್, ಅದಕ್ಕೆ ನಾನು ತುಂಬ ಫಿದಾಗಿದ್ದೀನಿ ಕಣ್ರಿ ಅಂತ ತನ್ನ ಮನಸ್ಸಲ್ಲಿ ಅಂದ್ಕೊಂಡು ಹಾಗೆ ಪಿಕ್ಚರ್ನ ತಕ್ಕೋತಾ ಇರ್ತಾನೆ, ಫೋಟೋ ಶೂಟ್ ಮಾಡ್ಕೋತಾ ಇರ್ತಾನೆ ರಂಗೋಲಿ ಎಲ್ಲನೂ. ಆದರೆ ಶಾರದಾ ಏನು ಮಾತಾಡದೆ ತನ್ನ ಪಾಡಿಗೆ ತಾನು ರಂಗೋಲಿ ಬಿಡ್ತಿರ್ಬೇಕಾದ್ರೆ ದೀಪು ತನ್ನ ಮನಸ್ಸಲ್ಲಿ ಅನ್ಕೋತಿರ್ತಾಳೆ, ಏನಿದು ಸಿದ್ದು ಫ್ರೆಂಡ್ ಮಾತಾಡ್ತಾ ಇಲ್ವಲ್ಲ, ಹಾಗಾದರೆ ಇವರಿಬ್ಬರು ಜಗಳ ಮಾಡ್ಕೊಂಡಿರ್ಬೋದು, ಏನಾದರೂ ಮಾಡಿ ಒಂದು ಮಾಡಬೇಕು ಅಂತ ಮನಸ್ಸಲ್ಲಿ ಆಲೋಚನೆ ಮಾಡ್ತಿರ್ಬೇಕಾದ್ರೆ ಸಿದ್ದು ಫ್ರೆಂಡ್ ಎಲ್ಲೋಗ್ತಿದ್ದೀರಾ ಈ ಕಡೆ ಅಂತ ಕೇಳ್ತಿರ್ಬೇಕಾದ್ರೆ, ಈ ಕಡೆ ಇಲಿ ಹೋಯ್ತು, ಅದನ್ನು ಹುಡ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಏನು ಇಲಿ ಈ ಕಡೆ ಬಂತ ಅಂತ ದೀಪು ಪುಟ್ಟ ಕೇಳ್ತಿರ್ಬೇಕಾದ್ರೆ, ಹೌದು ಗಣಪತಿಯ ವಾಹನ ಇಲಿ ಅಲ್ವಾ, ಅದಕ್ಕೋಸ್ಕರ ಅದು ಇಲ್ಲೆಲ್ಲೋ ಬಂದಿದೆ, ಹುಡ್ಕೊಂಡು ನಾನು ಹೋಗ್ತಾ ಇದ್ದೀನಿ ಅಂತ ಅಂದಾಗ, ಇದ್ರೂ ಇರ್ಬೋದು ಬಿಡಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಆ್ಯಕ್ಷನ್ ಮಾಡಿ ಹೇಳ್ತಾ ಇರ್ತಾಳೆ, ಏನು ಅಮ್ಮನ ಜೊತೆ ಮಾತಾಡಲ್ವಾ ಅಂದಾಗ ಇಲ್ಲ ಅಂತ ಸಿದ್ದು ಹೇಳ್ತಿರ್ಬೇಕಾದ್ರೆ, ಇರಿ ನಾನು ಹೆಲ್ಪ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಕೈ ಹಿಡ್ಕೊಂಡು, ಅಮ್ಮ ನೀನು ಯಾಕಮ್ಮ ಸಿದ್ದು ಫ್ರೆಂಡ್ ಜೊತೆ ಮಾತಾಡ್ತಿಲ್ವಾ, ಜಗಳ ಮಾಡಿದೀಯಾ ಅಂತ ಕೇಳ್ತಾ ಇರ್ತಾಳೆ. ಅದಕ್ಕೆ ಶಾರದೆ ಹೇಳ್ತಾ ಇರ್ತಾಳೆ, ನನಗೇನು ಕೆಲಸ ಇಲ್ವಾ ಯಾವಾಗಲೂ ನಿನ್ನ ಫ್ರೆಂಡ್ ಜೊತೆ ಜಗಳ ಮಾಡೋಕ್ಕೆ, ನಾನ್ಯಾಕೆ ಮಾಡೋಣ ಅಂತ ಅಂತ ಹೇಳ್ತಿರ್ಬೇಕಾದ್ರೆ, ಇನ್ನೇನಮ್ಮ ಮತ್ತೆ ನೀನು ಮಾತಾಡ್ತಿಲ್ಲ ಅಂತ ಅಂದರೆ ನೀವು ಜಗಳ ಮಾಡ್ತಾ ಇದ್ದೀರಾ ಅಥವಾ ಜಗಳ ಮಾಡ್ಕೊಂಡಿದ್ದೀರಾ ಅಂತ ನನಗೆ ತುಂಬ ಅನುಮಾನ ಬರ್ತಿದೆ, ಅದಕ್ಕೋಸ್ಕರ ನಾನು ಕೇಳ್ತಾ ಇದ್ದೀನಿ ಅಂತ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ. ನನಗೇನು ಜಿದ್ ಮಾಡೋ ಕೆಲಸ ಅಂತ ಹೇಳ್ತಾ ಇರಬೇಕಾದ್ರೆ, ಓ ಹೌದಮ್ಮ ನೋಡಮ್ಮ, ಮಕ್ಕಳು ಹೇಳಿದ ಮಾತನ್ನ ಕೇಳಬೇಕು, ಜಗಳ ಮಾಡ್ಕೋಬಾರ್ದು, ಟೀಚರ್ ಸ್ಕೂಲಲ್ಲಿ ಹೇಳಿದ್ದಾರೆ ನೀವಿಬ್ಬರು ಹ್ಯಾಂಡ್ಶೇಕ್ ಕೊಟ್ಟು ಒಂದಾಗಿ ಅಂತ ಹೇಳ್ತಾ ಇರ್ತಾಳೆ. ಏನು ನೋಡು ದೀಪು, ಮಕ್ಕಳು ಮಕ್ಕಳಾಗಿರಬೇಕು, ನನ್ನ ಹತ್ರ ನೀನು ಇದೆಲ್ಲ ಹೇಳ್ಬೇಡ ಅಂತ ಅಂದಾಗ, ಸುಮ್ಮನಿರಮ್ಮ ಫ್ರೆಂಡ್ಸು ತುಂಬಾ ಇಂಪಾರ್ಟೆಂಟು ಹಂಗಂತ ಟೀಚರ್ ಹೇಳಿದ್ದಾರೆ, ನನಗೆ ಅದೆಲ್ಲ ಗೊತ್ತಿಲ್ಲಮ್ಮ, ನೀವಿಬ್ಬರು ಶೇಕ್ ಹ್ಯಾಂಡ್ ಕೊಟ್ಟು ಇಬ್ಬರು ಸ್ಮೈಲ್ ಮಾಡಿ ಇಬ್ಬರು ಒಂದಾಗಿ ಅಂತ ಫೋರ್ಸ್ ಮಾಡ್ತಾ ಇರಬೇಕಾದ್ರೆ ಶಾರದಾ ಕೋಪ ಮಾಡಿಕೊಂಡು ದೀಪನ ಗುರಾಯಿಸ್ತಾ ಇರ್ತಾಳೆ. ಮತ್ತೆ ದೀಪು ಹೇಳ್ತಾ ಇರ್ತಾಳೆ, ಇರಿ ಒಳಗಡೆ ಹೋಗಿ ಎಲ್ಲರನ್ನೂ ಕರ್ಕೊಬರ್ತೀನಿ, ಆವಾಗ ನೀವು ಸಾರಿ ಕೇಳ್ತೀರಾ ಅಂತ ಅಂದಾಗ ಸಿದ್ದು ಬೇಡ ಬೇಡ ಅಂತ ಹೇಳ್ತಾ ಇರ್ತಾನೆ. ಹೌದಾ, ಹಾಗಾದರೆ ನೀವು ಯಾವತ್ತೂ ಟೂ ಬಿಡಬಾರ್ದು, ನನ್ನ ಮಾತು ಕೇಳಿ, ಇವಾಗ ನಾನು ಟೀಚರು ಬಂದು ಸಾರಿ ಕೇಳಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಒಲೆ ಮೇಲೆ ನಾನು ಕುಕ್ಕರ್ ಇಟ್ಟಿದ್ದೀನಿ, ನಾನು ಹೋಗಬೇಕು ಅಂತ ಹೋಗ್ತಾ ಇರ್ತಾಳೆ. ಅಷ್ಟು ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ವಿಷಲ್ ಆಲ್ರೆಡಿ ಮೂರು ಸಲ ಬಂತು, ಅಮ್ಮಮ್ಮ ಆಫ್ ಮಾಡಿದ್ದಾರೆ, ನೀವು ಹೋಗೋದು ಬೇಡ, ಮೊದಲು ಸಾರಿ ಕೇಳಿ, ಚಿಕ್ಕ ಮಕ್ಳು ಥರ ಜಗಳ ಆಡಬೇಡಿ, ಇವಾಗ ನಾನು ಟೀಚರು, ನೀವು ಸಾರಿ ಕೇಳಬೇಕು, ಯಾವತ್ತೂ ಟೂ ಬಿಡಬಾರ್ದು ಅಮ್ಮ ಅಂತ ಹೇಳ್ತಾ. ಅದು ಸಹ ಶಾರದಾ ಕೋಪ ಮಾಡ್ಕೊಂಡು ಇರ್ತಾ ಇರಬೇಕಾದ್ರೆ, ಏನು ಒಂದಾಗ್ತಿರೋ ಇಲ್ವೋ, ನಾನು ಟೀಚರ್ ಅಲ್ವಾ ಹೇಳ್ತಾ ಇದ್ದೀನಿ ಅಂತ ಅಂದಾಗ, ಇಬ್ಬರು ಶೇಕ್ ಹ್ಯಾಂಡ್ ಮಾಡ್ತಾ ಇರ್ತಾರೆ. ಆಗ ಶೇಕ್ ಹ್ಯಾಂಡ್ ಮಾಡಿಬಿಟ್ಟು ಸಾರಿ ಅಂತ ಕೇಳಿಬಿಟ್ಟು ಇಬ್ಬರು ಫ್ರೆಂಡ್ಸ್ ಅಂತ ಹೇಳ್ದಾಗ ಈ ಕಡೆ ದೀಪು ಪುಟ್ಟನಿಗೆ ತುಂಬ ಅಂದರೆ ತುಂಬ ಖುಷಿಯಾಗಿ ಕುಣಿತಾ ಇರ್ತಾಳೆ. ಆಗ ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ಸರಿ ಆಯಿತು ಹೋಗು ಒಳಗಡೆ, ನನಗೆ ತುಂಬ ಕೆಲಸ ಇದೆ ಬಾ ಅಂತ ಹೇಳ್ತಿರ್ಬೇಕಾದ್ರೆ, ಇಲ್ಲಮ್ಮ ಒಂಚೂರು ಕೆಲಸ ಇದೆ ಬರ್ತೀನಿ ನೀವು ಹೋಗಿ ಅಂತ ಅಂದಾಗ ಶಾರದಾ ಒಳಗಡೆ ಹೋಗ್ತಾ ಇರಬೇಕಾದ್ರೆ ಸಿದ್ದು ಹೇಳ್ತಾ ಇರ್ತಾನೆ, ಕೆಲವ್ರಿಗೆ ಕೋಪ ಮಾಡ್ಕೊಂಡ್ರು ತುಂಬ ಚೆನ್ನಾಗಿ ಕಾಣ್ತಾರೆ ಕೆಲವ್ರ ಮುಖದಲ್ಲಿ ಅಂತ ಅಂದಾಗ ಮತ್ತೆ ಕೋಪ ಮಾಡಿಕೊಂಡು ಸಿದ್ದುನ ಗುರಾಯಿಸ್ಕೊಂಡು ಹೋಗೇ ಬಿಡ್ತಾಳೆ. ಇನ್ನೊಂದು ಕಡೆ ಇಲ್ಲಿ ದೀಪ್ ಪುಟ್ಟ ಗಣೇಶನ ಮಾಡ್ತಾ ಇರ್ತಾಳೆ. ಗಣಪತಿ ಸಾಂಗ್ ಹೇಳ್ಕೊಂಡು ಗಣೇಶನ ಮಾಡ್ತಿರ್ಬೇಕಾದ್ರೆ ಈ ಕಡೆ ಸುಮಿತ್ರ ಅಲ್ಲಿಗೆ ಬಂದು ಅಮ್ಮಮ್ಮ ಏನು ಮಾಡ್ತಾ ಇದ್ದೀರಾ ಅಂತ ಕೇಳ್ತಿರ್ಬೇಕಾದ್ರೆ, ಅಮ್ಮಮ್ಮ ನಾನು ಇಲ್ಲಿ ಗೌರಿ ಮತ್ತು ಗಣೇಶನ ಮಾಡ್ತಾ ಇದ್ದೀನಿ ಅಂತ ಅಂದಾಗ ಅಬ್ಬಬ್ಬಾ ಎಷ್ಟು ಚೆನ್ನಾಗಿ ಮಾಡ್ತೈತೆ ನನ್ನ ಅಮ್ಮಮ್ಮ ಅಂತ ಖುಷಿ ಪಡ್ತಾ ಇರ್ತಾಳೆ. ಮತ್ತೆ ದೀಪು ಪುಟ್ಟ ಕೇಳ್ತಾ ಇರ್ತಾಳೆ, ನಿಮಗೆ ಗೌರಿ ಮತ್ತು ಗಣೇಶನ ಕತೆ ಗೊತ್ತಾ ಅಮ್ಮಮ್ಮ ಅಂತ ಕೇಳ್ತಿರ್ಬೇಕಾದ್ರೆ ಸುಮಿತ್ರ ಹೇಳ್ತಾ ಇರ್ತಾಳೆ, ಜಾಣೆ ನನ್ನ ಬಂಗಾರ ಗೊತ್ತಿಲ್ದಲೆ ಏನಮ್ಮ, ಒಂದಿನ ಗೌರಮ್ಮ ತನ್ನ ಮೈಯಲ್ಲಿರೋ ಬೆವ್ರನ್ನೆಲ್ಲ ರಾಶಿ ಮಾಡಿ ಒಂದು ಚಿಕ್ಕದ ಪ್ರತಿಮೆ ಮಾಡಿದ್ಲು. ಆ ಪ್ರತಿಮೆಗೆ ಒಂದು ಜೀವ ಕೊಡಬೇಕು ಅಂತ ಅಂತ ಯೋಚನೆ ಮಾಡಿ ತನ್ನ ಎಲ್ಲ ಶಕ್ತಿಯನ್ನು ಒಂದುಗೂಡಿಸಿ ಅದಕ್ಕೆ ಜೀವ ಕೊಡ್ತಾಳೆ. ಆ ಜೀವ ಕೊಟ್ಟ ಗಣೇಶನೇ ನಮ್ಮ ಗಣೇಶ ಇವಾಗ ಆಗಿರೋದು ಅಂತ ಹೇಳ್ತಿರ್ಬೇಕಾದ್ರೆ ದೀಪಪುಟ್ಟ ತುಂಬ ಖುಷಿ ಪಡ್ತಾ ಇರ್ತಾಳೆ. ಆಗ ಮತ್ತೆ ದೀಪಪುಟ್ಟ ಕೇಳ್ತಿರ್ತಾಳೆ, ಹೆಂಗಮ್ಮ ಅದಕ್ಕೆ ಜೀವ ಕೊಡ್ತು ಅಮ್ಮಮ್ಮ, ಹೆಂಗೆ ಪ್ರತಿಮೆಗೆ ಜೀವ ಕೊಟ್ಟರು ಗೌರಮ್ಮ ಅಂತ ಕೇಳ್ತಿರ್ಬೇಕಾದ್ರೆ, ಅವಳು ಸಾಕ್ಷಾತ್ ತಾಯಿ ಜಗತ್ತನ್ನೇ ಆಡೋಳು, ತನ್ನ ಪುಟ್ಟದೊಂದು ಚಿಕ್ಕ ಪ್ರತಿಮೆಗೆ ಜೀವ ಕೊಡೋಕ್ಕಾಗಲ್ವ, ಅದಕ್ಕೋಸ್ಕರ ಆ ಪುಟ್ಟ ಪ್ರತಿಮೆಗೆ ಜೀವ ಕೊಟ್ಲು ಅಂತ ಹೇಳ್ತಾ ಇರ್ತಾಳೆ. ಅವಳು ದೇವ್ರ ಕಣಮ್ಮ, ಜಗತ್ತಿಗೆ ಜೀವ ಕೊಡೋಳು, ತನ್ನ ಪ್ರತಿಮೆಗೆ ಜೀವ ಕೊಟ್ಟು ಕಾಪಾಡಿದ್ಲು ಅಂತ ಹೇಳ್ಬೇಕಾದ್ರೆ ದೈವದ ಮುಂದೆ ಏನು ನಡೆಯಲ್ಲ, ಅವರೆಲ್ಲರಿಗೂ ಒಳ್ಳೇದು ಮಾಡ್ತಾರೆ ಅಂತ ಹೇಳ್ತಾ ಇರ್ತಾಳೆ. ಆಮೇಲೆ ಏನಾಯ್ತು ಅಮ್ಮಮ್ಮ ಅಂತ ಕೇಳ್ತಾ ಇರಬೇಕಾದ್ರೆ ಅವಳು ತಮ್ಮ ಪ್ರತಿಮೆಗೆ ಹೇಳ್ಬಿಟ್ಟು ಹೋಗ್ತಾ ಇರ್ತಾಳೆ, ನಾನು ನೋಡು ಗಣೇಶ ಸ್ನಾನಕ್ಕೆ ಹೋಗಿ ಬರ್ತೀನಿ, ನೀನು ನನ್ನನ್ನು ಬಾಗ್ಲು ಕಾಯಿ ಅಂತ ಹೇಳಿ ಹೋಗ್ತಾಳೆ ಸ್ನಾನಕ್ಕೆ. ಆ ಕಡೆಯಿಂದ ಶಿವ ಬಂದೇ ಬಿಡ್ತಾನೆ. ಆದರೆ ಶಿವನಿಗೆ ಇದು ಯಾರು ಅಂತ ಗೊತ್ತಾಗ್ತಿರಲ್ಲ. ಆದರೆ ನಮ್ಮ ಗಣಪ ಅಮ್ಮನ ಮಾತನ್ನ ಮೀರಬಾರ್ದು ಅಂತ ಶಿವನ ಬಾಗ್ಲಲ್ಲೇ ನಿಲ್ಲಿಸ್ಬಿಟ್ಟ. ಅಷ್ಟೊತ್ತಿಗೆ ಶಿವ ಮೊದಲೇ ಕೋಪಿಷ್ಟ, ಅವನಿಗೆ ತುಂಬ ಸಿಕ್ಕಾಬಟ್ಟೆ ಕೋಪ ಬಂತು ಅಂತ ಹೇಳ್ತಿರ್ಬೇಕಾದ್ರೆ ಆಮೇಲೆ ಏನಾಯಿತು ಅಮ್ಮಮ್ಮ ಅಂತ ಕೇಳ್ತಾ ಇರ್ತಾಳೆ. ಅದೇ ಕೋಪ ಮಾಡಿಕೊಂಡು ತನ್ನ ಕೈಯಲ್ಲಿದ್ದ ತ್ರಿಶೂಲದಿಂದ ಅವನ್ನ ಚುಚ್ಚಿ ಚುಚ್ಚಿ ಸಾಯಿಸ್ಬಿಟ್ಟ, ಅವನ ಕತ್ತನ್ನೇ ಸಾಯಿಸ್ಬಿಟ್ಟ, ಕುಯ್ದ್ಬಿಟ್ಟ ಅಂತ ಅಂದಾಗ ಅಮ್ಮಮ್ಮ ಆಮೇಲೆ ಮುಂದೇನಾಯಿತು ಅಂತ ಕೇಳ್ತಾ ಇರ್ತಾಳೆ. ಆಗ ಸ್ನಾನಕ್ಕೆ ಹೋಗಿದ್ದ ನಮ್ಮ ಗೌರಮ್ಮ ಹೊರಗಡೆ ಬಂದು ನೋಡಿದಾಗ ಈ ಕಡೆ ಮಗನ ಸ್ಥಿತಿ ನೋಡಿ ಕಣ್ಣೀರು ಹಾಕೊಂಡು ನಡೆದ ವಿಷಯನೆಲ್ಲನೂ ಶಿವನಿಗೆ ಹೇಳ್ತಾಳೆ. ಆಗ ಶಿವನು ಸಹ ತುಂಬ ಪಶ್ಚಾತ್ತಾಪ ಪಟ್ಬಿಟ್ಟು ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾನೆ. ಈ ಕಡೆ ಗೌರಮ್ಮ ಎಲ್ಲರನ್ನೂ ಬೇಡ್ತಾ ಇರ್ತಾಳೆ ಅಂತ ಹೇಳ್ತಿರ್ಬೇಕಾದ್ರೆ ಸರ್ವಶಕ್ತಿಯಾಗಿರೋ ಗೌರಮ್ಮನೇ ಜೀವ ಕೊಡ್ಬೋದಿತ್ತ ಅಲ್ವಾ ಅಮ್ಮಮ್ಮ ಅಂತ ಕೇಳ್ತಿರ್ಬೇಕಾದ್ರೆ, ಇಲ್ಲ ಪುಟ್ಟ, ಯಾಕೆಂದರೆ ಗಣಪನ ಸಾಯಿಸಿದ್ದು ಶಿವ ಅಲ್ವಾ, ಆದ್ದರಿಂದ ಜೀವ ಕೊಡೋಕ್ಕೆ ಈ ಕಡೆ ಗೌರಿಗೆ ಆಗಲಿಲ್ಲ, ಅದಕ್ಕೋಸ್ಕರ ಎಲ್ಲರನ್ನೂ ಬೇಡ್ತಾ ಇದ್ಲು. ಅವಳ ಕಣ್ಣೀರನ್ನ ನೋಡೋಕ್ಕಾಗ್ದಲೇ ಶಿವ ಯೋಚನೆ ಮಾಡ್ತಾ ಇದ್ದ. ಉತ್ತರ ದಿಕ್ಕಿನಲ್ಲಿ ಯಾರು ಮಲಗಿರ್ತಾರೆ ಅವರ ಕತ್ನ ಕಡ್ಕೊಬನ್ನಿ ಅಂತ ಅವ್ನ ಗಣಿಗಳಿಗೆ ಹೇಳ್ತಾ ಇರ್ತಾರೆ. ಆಗ ಎಲ್ಲ ಗಣಿಗಳು ಸಹ ಹುಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಆನೆ ಮಾತ್ರ ಸಿಕ್ಬಿಡುತ್ತೆ. ಆಗ ಆನೆ ಕತ್ತನ್ನ ತಂದು ಇದಕ್ಕೆ ಮತ್ತೆ ಜೀವ ಕೊಟ್ಟು ನಮ್ಮ ಗಣಪತಿಗೆ ಜೀವ ಬರಂಗೆ ಮಾಡ್ತಾರೆ. ಅದೇ ಗಜಾನನ, ನಮ್ಮ ಗಜಾನನೇ ನಮ್ಮ ಗಣಪತಿ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ದೀಪು ಪುಟ್ಟನಿಗೂ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇರುತ್ತೆ.
ಆನೆ ಮುಖ ಹೊಂದಿರೋನೇ ನಮ್ಮ ಗಜಾನನ, ಅಂದರೆ ನಮ್ಮ ಗಣಪತಿ ಅಂತ ಹೇಳ್ತಿರ್ಬೇಕಾದ್ರೆ ಕತೆ ತುಂಬ ಚೆನ್ನಾಗಿದೆ ಅಮ್ಮಮ್ಮ, ನಾನು ಪುಟ್ಟು ಗಣಪತಿ ಮಾಡಿದ್ದೀನಿ, ನಾನು ಇದಕ್ಕೆ ಗೌರಮ್ಮ ಆಗಿದ್ದೀನಿ ಅಂತ ಅಂದಾಗ ನಮ್ಮನೆ ಗೌರಮ್ಮ ನೀನೇ ಅಂತ ಹೇಳ್ತಾ ಇರ್ತಾಳೆ. ನಾನು ಇದನ್ನು ಮಂಟಪದಲ್ಲಿಟ್ಟು ಪೂಜೆ ಮಾಡಬೇಕು ಅಮ್ಮಮ್ಮ ಅಂತ ಇರಬೇಕಾದ್ರೆ, ಆಯಿತು ಪುಟ್ಟ ನೀನು ಇಟ್ಟು ಪೂಜೆ ಮಾಡುವಂತೆ, ಇವಾಗ ಗಣಪತಿ ತರ್ತಾ ಇದ್ದಾರೆ, ಮನೇಲಿ ಕೆಲಸ ಇದೆ, ನೀನು ಕೈ ತೊಳ್ಕೊಂಡು ಒಳಗಡೆ ಬಾ ಅಂತ ದೀಪು ಪುಟ್ಟನಿಗೆ ಹೇಳಿ ಈ ಕಡೆ ಸುಮಿತ್ರಾ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ದಶರಥ ಮತ್ತು ಈ ಕಡೆ ಸಿದ್ದು ಹೋಗಿ ಗಣಪತಿ ಗೌರಮ್ಮನ ತಗೊಂಡು ಜೈ ಗಣೇಶ ಅಂತ ಕೂಗಾಡ್ಕೊಂಡು ಹಾಗೆ ಜೈ ಗಣೇಶಂಗೆ ಧಿಕ್ಕಾರ ಹಾಕೊಂಡು ಒಳಗಡೆ ಬರ್ತಾ ಇರಬೇಕಾದ್ರೆ ಸುಮಿತ್ರ ಓಡ್ ಬಂದು, ಏನ್ರಿ ಆರತಿನೇ ಮಾಡಿಲ್ಲ ನೀವು ಒಳಗಡೆ ಬರ್ತಾ ಇದ್ದೀರಾ ಅಂದಾಗ, ಪರವಾಗಿಲ್ಲ ಇಲ್ಲೇ ಮಾಡೇ ಸುಮಿತ್ರ ಅಂತ ದಶರಥ ಹೇಳ್ತಾ ಇರ್ತಾನೆ. ಆಗ ಶಾರದನ್ನ ಕರೆದ್ಬಿಟ್ಟು ಆರತಿನ ತಂದು ಆರತಿ ಮಾಡ್ತಿರ್ಬೇಕಾದ್ರೆ ಎಲ್ಲರೂ ಭಕ್ತಿಯಿಂದ ದೇವ್ರನ್ನ welcome ಮಾಡಿಕೊಂಡು ಒಳಗಡೆ ಮಂಟಪಕ್ಕೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಮಂಟಪಕ್ಕೆ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಜೈ ಗಣೇಶ್, ಹಾಗೆ ಗಜಾನನ್ಗೆ ಜೈ, ಗಣೇಶನ್ಗೆ ಜೈ, ವಿಘ್ನ ವಿನಾಶಕನಿಗೆ ಜೈ ಜೈ ಅಂತ ಎಲ್ಲರೂ ಸಹ ಘೋಷಣೆನ ಮಾಡಿಕೊಂಡು ದೇವ್ರನ್ನ ಭಕ್ತಿಯಿಂದ ಮಂಟಪಕ್ಕೆ ಕೂರಿಸ್ತಾ ಇರ್ತಾರೆ. ಅಷ್ಟೊತ್ತಿಗೆ ದೀಪು ಪುಟ್ಟ ತಾನು ಮಾಡಿದ ಪ್ರೀತಿಯಿಂದ ಮಾಡಿದ ಗಣೇಶನ ವಿಗ್ರಹನ ತಗೊಂಡು ಒಳಗಡೆ ಬಂದು ಹೇಳ್ತಾ ಇರ್ತಾಳೆ, ಇದೇನಿದು ನನ್ನ ಗಣೇಶ ಇಲ್ಲಿದೆ, ನೀವು ನೋಡಿದರೆ ಆಲ್ರೆಡಿ ಒಂದು ಗಣೇಶನ ಕೂರಿಸ್ಬಿಟ್ಟಿದ್ದೀರಾ ಅಂತ ಹೇಳ್ತಾ ಇರಬೇಕಾದ್ರೆ ಶಾರದಾ ಸುಮಿತ್ರ ಎಲ್ಲರೂ ಸಹ ತುಸುನಗೆಯಲ್ಲಿ ನಗಾಡ್ತಾ ಇರ್ತಾರೆ. ಇನ್ನು ಇನ್ನೊಂದು ಕಡೆ ಸಿದ್ದುನು ಸಹ ನಗಾಡ್ತಾ ಇದ್ರೆ ಪಾರಿಜಾತ ಮತ್ತು ಜ್ಯೋತಿಕಾ ಮಾತ್ರ ಹಂಗೆ ಗುರಾಯಿಸ್ಕೊಂಡು ಆ ಹುಡುಗಿನ ನೋಡ್ತಾ ಇರ್ತಾರೆ. ಮತ್ತು ಬೇಜಾರಿಂದ ದೀಪ ಪುಟ್ಟ ಹೇಳ್ತಾ ಇರ್ತಾಳೆ, ಅಮ್ಮ ನಾನು ಇಷ್ಟು ಕಷ್ಟಪಟ್ಟು ಪ್ರೀತಿಯಿಂದ ಗಣೇಶನ ಮಾಡಿದ್ದೀನಿ, ಆದರೆ ನಾನು ಮಂಟಪಕ್ಕೆ ಕೂರಿಸ್ಬಾರ್ದು ಅಂತ ಹೇಳಬೇಕಾದ್ರೆ, ನೋಡು ಪುಟಾಣಿ ಬೇಜಾರು ಮಾಡ್ಕೋಬೇಡ, ನೀನು ರೂಮಲ್ಲಿ ಹೋಗಿ ಅಲ್ಲಿ ಕೂರಿಸು ಪೂಜೆ ಮಾಡೋಣ ಅಂತ ಅಂದಾಗ, ಇಲ್ಲ ನಾನು ರೂಮಲ್ಲಿ ಕೂರಿಸಲ್ಲ, ದೇವ್ರನ್ನ ಯಾವತ್ತೂ ದೇವಸ್ಥಾನದಲ್ಲೇ ಇಡಬೇಕು, ಹಾಗೆ ದೇವ್ರ ಮನೇಲೇ ಇಡಬೇಕು, ನಾನು ಮಂಟಪದಲ್ಲೇ ಗಣಪತಿನ ಇಡ್ತೀನಿ, ಇಲ್ಲೇ ಪೂಜೆ ಮಾಡಬೇಕು, ನಾನು ಒಬ್ಬಳೇ ಮಾಡಲ್ಲ, ನೀವೆಲ್ಲ ಮಾಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾತಾಡದೆ ಎಲ್ಲರೂ ಸಹ ಒಂದು ಸ್ವಲ್ಪ ಬೇಜಾರಿಂದ ದೀಪ ಪುಟ್ಟ ಮುಖನ ನೋಡ್ತಾ ಇದ್ದರೆ ಪಾರಿಜಾತ ಹೇಳ್ತಾ ಇರ್ತಾಳೆ, ಓಹೋ ಬಂದ್ಬಿಟ್ಲು ಇವಳದೊಂದು ದೊಡ್ಡ ಗಣಪತಿ ಅಂತೆ, ಈ ಗಣಪತಿ ಏನಾದರೂ ಅಲ್ಲಿ ಕೂರಿಸಿದ್ರೆ ಬಂದವರೆಲ್ಲ ನಗಾಡ್ಬಿಡ್ತಾರೆ, ನಿನ್ನ ಗಣಪತಿನ ತಗೊಂಡೋಗಿ ಹೊರಗಡೆ ಇಡು ಅಂತ ಬೈತಾ ಇರ್ತಾಳೆ. ಹಾಗೆ ಮತ್ತೆ ಜ್ಯೋತಿಕನೂ ಹೇಳ್ತಾ ಇರ್ತಾಳೆ, ಮಂಟಪದಲ್ಲಿ ಒಂದೇ ತಾನೇ ಗಣಪತಿ ಕೂರಿಸೋದು, ಮತ್ತೆ ಇನ್ನೆಲ್ಲಿ ಕೂರ್ಸೋಕ್ಕಾಗುತ್ತೆ ದೀಪು ಪುಟ್ಟ, ಹೊರಗಡೆ ತಗೊಂಡೋಗಿ ಇಡು ಅಂತ ಹೇಳ್ತಾ ಇರಬೇಕಾದ್ರೆ ದೀಪು ಪುಟ್ಟನ ಮನಸ್ಸಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಆಗ ದಶರಥ ದೀಪು ಪುಟ್ಟನ ಇಟ್ಕೊಂಡು ಹೇಳ್ತಾ ಇರ್ತಾನೆ, ನೋಡಿ ಚಿಕ್ಕಮ್ಮ, ಅವಳು ಚಿಕ್ಕ ಮಗು, ತನ್ನ ಪ್ರೀತಿಯಿಂದ ಇಷ್ಟಪಟ್ಟು ಗಣಪತಿನ ರೆಡಿ ಮಾಡಿದ್ದಾಳೆ, ಅವಳು ಮಂಟಪದಲ್ಲೇ ಕೂರಿಸ್ಬೇಕು ಅಂತ ಆಸೆ ಪಡ್ತಾ ಇದ್ದಾಳೆ, ಏನು ಮಾಡೋಕ್ಕಾಗಲ್ಲ, ನಾವು ಇಲ್ಲೇ ಕೂರ್ಸೋಣ, ಪುಟ್ಟ ಮಗುಗೆ ನೋವು ಮಾಡೋದು ಬೇಡ ಅಂತ ಹೇಳ್ತಿರ್ಬೇಕಾದ್ರೆ ವಿಮಲನು ಸಹ ಹೌದು ಅಣ್ಣ, ಅವಳು ತುಂಬ ಇಷ್ಟಪಟ್ಟು ಮಾಡಿದ್ದಾಳೆ, ಅವಳಿಗೆ ನೋವು ಮಾಡೋದು ಬೇಡ, ಇಲ್ಲೇ ಇಟ್ಟು ಪೂಜೆ ಮಾಡೋಣ ಅಂತ ಹೇಳ್ತಿರ್ಬೇಕಾದ್ರೆ ತಾತನು ಹ್ಞೂ ಅಂತ ಹೇಳ್ತಾ ಇರ್ತಾರೆ. ಆವಾಗ ಪುಟ್ಟು ಗಣೇಶನ ತಂದು ದೇವ್ರ ಹತ್ರ ಅದೇ ಗಣಪತಿ ಹತ್ರ ಪಕ್ಕದಲ್ಲಿಟ್ಟು ಭಕ್ತಿಯಿಂದ ಎಲ್ಲರೂ ಪೂಜೆ ಮಾಡೋಣ ಅಂತ ಹೇಳ್ತಿರ್ಬೇಕಾದ್ರೆ ದೀಪು ಪುಟ್ಟನಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಆಗ ತನ್ನ ಮನಸ್ಸಲ್ಲಿ ಶಾರದಾ ಅನ್ಕೋತಾ ಇರ್ತಾಳೆ, ಸಿದ್ದು ಸರ್ ಮಾಡಿದ್ದು ನನಗೆ ಸ್ವಲ್ಪನೂ ಇಷ್ಟ ಆಗಲಿಲ್ಲ, ಆದರೆ ದೀಪ ಮುಖದಲ್ಲಿ ಸಣ್ಣ ನಗುನ ತರಕ್ಕೆ ಅವರು ಈ ಥರ ಮಾಡ್ತಾ ಇದ್ದಾರೆ, ಛೇ ನಾನು ಏನು ಮಾಡಲಿ ಅಂತ ತನ್ನೊಳಗೆ ತಾನೊಬ್ಬಳೇ ನೋವು ತಿಂತಾ ಇರ್ತಾಳೆ. ಹಾಗೆ ತಾತ ಹೇಳ್ತಾ ಇರ್ತಾರೆ, ಪೂಜೆನ ಸ್ಟಾರ್ಟ್ ಮಾಡು ಶಾರದಾ ಅಂತ ಅಂದಾಗ ಹ್ಞೂ ತಾತ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಒಂದು ನಿಮಿಷ ಬರ್ತೀನಿ ಅಂತ ಅಂದ್ಬಿಟ್ಟು ಸೀರೆ ಮತ್ತು ಕಂಠಿಹಾರನ ತಂದ್ಬಿಟ್ಟು ಶಾರದಾ ಕೈಲಿ ಇದು ನಮ್ಮನೆ ಸಂಪತ್ತಿನ ಹಾರ ಕಣಮ್ಮ, ಇದು ಸೀರೆ ಮತ್ತು ಈ ಹಾರನ ಇಟ್ಟು ಗೌರಮ್ಮನ ಮುಂದೆ ಇಟ್ಟು ಭಕ್ತಿಯಿಂದ ಪೂಜೆ ಮಾಡಮ್ಮ ಅಂತ ಹೇಳಿದಾಗ ಅದನ್ನು ಕಣ್ಣಿಗೆ ಒದಿಸ್ಕೊಂಡು ನಮಸ್ಕಾರ ಮಾಡಿಕೊಂಡು ಶಾರದಾ ಗೌರಮ್ಮನತ್ತ ಇಡ್ತಾಳೆ. ಇನ್ನೊಂದು ಕಡೆ ತನ್ನ ಮನಸ್ಸಲ್ಲಿ ಪಾರಿಜಾತ ಹೇಳ್ಕೊತಾ ಇರ್ತಾಳೆ, ಇಡು ಇಡು ಈ ವಂಶದ ಪ್ರತೀಕ ಆಗಿರುವ ಈ ಹಾರ ಮತ್ತು ಸೀರೆನ ಯಾವ ರೀತಿ ಮಾಡ್ತೀನಿ ಅಂತ ನೋಡು, ನಿನಗೆ ತಕ್ಕ ಪಾಠ ಕಲಿಸ್ತೀನಿ ಶಾರದಾ ಅಂತ ತನ್ನ ಮನಸ್ಸಲ್ಲಿ ಅಂದ್ಕೊಂಡು ಹಾಗೆ ಸುಮ್ಮನಾಗ್ಬಿಡ್ತಾಳೆ. ಇನ್ನೊಂದು ಕಡೆ ದೀಪು ಪುಟ್ಟ ಕೇಳ್ತಾ ಇರ್ತಾಳೆ, ಅಮ್ಮಮ್ಮ ನಾವು ದೇವ್ರ ಹತ್ರ ಮಾತಾಡ್ತೀವಿ, ಆದರೆ ದೇವರು ನಮ್ಮ ಹತ್ರ ಯಾಕಮ್ಮ ಮಾತಾಡಲ್ಲ ಅಂತ ಅಂದಾಗ ಎಲ್ಲರೂ ಒಂದು ಕ್ಷಣ ನಗಾಡ್ತಾ ಇರ್ತಾರೆ. ಆಗ ಮತ್ತೆ ಸುಮಿತ್ರ ಹೇಳ್ತಾ ಇರ್ತಾಳೆ, ನೋಡು ಅಮ್ಮಮ್ಮ, ಹಿಂದಿನ ಕಾಲದಲ್ಲಿ ಋಷಿಮುನಿಗಳು ದೇವ್ರ ಹತ್ರ ಮಾತಾಡ್ತಾ ಇದ್ರಂತೆ, ಆದರೆ ಇವಾಗ ಜನಗಳಿಗೆ ಭಕ್ತಿನೂ ಇಲ್ಲ ಹಾಗೆ ಶ್ರದ್ಧೆನೂ ಇಲ್ಲ, ಅದಕ್ಕೆ ದೇವ್ರ ಹತ್ರ ಮಾತಾಡಲ್ಲ. ಆದರೆ ಒಳ್ಳೆ ಮನಸ್ಸಿನಿಂದ ದೇವ್ರ ಹತ್ರ ಪೂಜೆ ಮಾಡಿದರೆ ನಮಗೆ ಖಂಡಿತ ಒಳ್ಳೇದಾಗುತ್ತೆ ಅಂತ ದೀಪುಗೆ ಹೇಳ್ತಾ ಇರ್ತಾಳೆ. ಹಾಗೆ ಸುಮಿತ್ರಾ ಮತ್ತೆ ದೀಪುಗೆ ಹೇಳ್ತಾ ಇರ್ತಾಳೆ, ನೋಡು ಪುಟ್ಟ, ದೇವರು ಮಾತಾಡಲ್ಲ, ಆದರೆ ನಾವು ಏನೇನು ಕೆಲಸ ಮಾಡ್ತೀವಿ ಅಂತ ಎಲ್ಲನೂ ದೇವರು ನೋಡ್ತಾ ಇರ್ತಾನೆ, ಅದಕ್ಕೆ ಒಳ್ಳೆ ಕೆಲಸ ಮಾಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ ದಶರಥ ಹೇಳ್ತಾ ಇರ್ತಾನೆ, ದೇವ್ರ ಮನಸ್ಸು ಈ ಥರ ಪುಟ್ಟು ಮುಗ್ಧ ಮನಸ್ಸಿನ ಥರ ಏನು ಕೇಳಿದ್ರು ಕೊಡ್ತಾನೆ ಅಂತ ಹೇಳ್ತಿರ್ಬೇಕಾದ್ರೆ ಹೌದಾ ಅಂತ ಕೇಳ್ತಿರ್ಬೇಕಾದ್ರೆ ಮುರಳಿನೂ ಸಹ ಹೇಳ್ತಾ ಇರ್ತಾನೆ, ಹೌದು ನೀನು ದೇವ್ರ ಹತ್ರ ಬೇಕಾದರೆ ಏನಾದರೂ ಬೇಡ್ಕೋ, ಖಂಡಿತ ದೇವರು ಗಣಪ ಕೊಟ್ಟೆ ಕೊಡ್ತಾನೆ ಅಂತ ಅಂದಾಗ ದೀಪು ಪುಟ್ಟ ಗಣಪನ ಪ್ರಾರ್ಥನೆ ಮಾಡ್ತಾ ಇರ್ತಾಳೆ. ಈ ಕಡೆ ಎಲ್ಲರೂ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಎಲ್ಲರೂ ಹೋಗಿರ್ತಾರೆ. ಈ ಕಡೆ ಶಾರದಾ ಮಾತ್ರ ದೇವರಿಗೆ ಮತ್ತೆ ಅಲಂಕಾರ ಎಲ್ಲ ಮಾಡ್ತವ, ಕಂಠಿಹಾರನ ಗೌರಮ್ಮನಿಗೆ ಹಾಕಿ ಹಾಗೆ ಗಣಪತಿ ಸಾಂಗ್ ಹೇಳ್ಕೊಂಡು ಹಾಗೆ ಗೌರಮ್ಮನೂ ಹಾಕ್ಕೊಂಡು ಭಕ್ತಿಯಿಂದ ಈ ಕಡೆ ಮಾಡ್ತಾ ಇರಬೇಕಾದ್ರೆ, ಈ ಕಡೆ ಅಲಂಕಾರ ಎಲ್ಲ ಮಾಡ್ತಾ ಇರಬೇಕಾದ್ರೆ ಆ ಕಂಠಿಹಾರನ ಕದಿಬೇಕು ಅಂತ ಈ ಕಡೆ ಸ್ಕೆಚ್ ಹಾಕೊಂಡಿರೋ ಪಾರಿಜಾತ ಅಲ್ಲಿಗೆ ಬಂದು ನೋಡ್ತಾ ಇರ್ತಾಳೆ. ಶಾರದಾ ಏನು ಮಾಡ್ತಿದ್ದೆ, ಇನ್ನೂ ಅಲಂಕಾರ ಮುಗ್ದಿಲ್ವ ಅಂತ ಕೇಳಿದಾಗ, ಮೇಡಮ್ ಸ್ವಲ್ಪ ಇದೆ, ಇನ್ನೇನು ಸ್ವಲ್ಪ ಹೊತ್ತಿನಲ್ಲೇ ಮುಗಿಸ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ, ಪರವಾಗಿಲ್ಲ ಬಾ, ದೇವರೇನೆದ್ದು ಓಡೋಗಲ್ಲ, ನನಗೆ ತುಂಬ ತಲೆ ನೋವ್ತಿದೆ, ಒಂದು ಕಪ್ಪು ಕಾಫಿ ಮಾಡ್ಕೊಬಾ ಅಂತ ಹೇಳ್ತಾಳೆ. ಮೇಡಮ್ ಒಂದು ಐದು ನಿಮಿಷ ಮೇಡಮ್ ನಾನು ಮಾಡ್ಕೊಬರ್ತೀನಿ, ಆದರೆ ಇದೆಲ್ಲ ರೆಡಿ ಮಾಡಿ ಹೋಗ್ತೀನಿ ಅಂತ ಹೇಳ್ತಾ ಇದ್ದರೆ, ಏ ಹೌದಾ, ಹಂಗಾರೆ ನಾನು ತಲೆನೋವಿಗೆ ಹೇಳ್ತೀನಿ ತಡಿ, ನಮ್ಮ ಶಾರದಾ ಮೇಡಮ್ ಅವರು ಇವಾಗ ಬ್ಯುಸಿ ಇದ್ದಾರೆ, ಐದು ನಿಮಿಷ ಆದಮೇಲೆ ಬಿಟ್ಟು ತಲೆನೋವು ಬಾ ಅಂತ ಹೇಳ್ತೀನಿ ಅಂತ ಕೊಂಕು ಮಾತಾಡ್ತಿರ್ಬೇಕಾದ್ರೆ ಬೇಜಾರು ಮಾಡಿಕೊಂಡು ಶಾರದಾ ಸರಿ ಮೇಡಮ್ ಅಂತ ಕಾಫಿ ಮಾಡ್ಕೊಬರ್ತೀನಿ ಅಂತ ಕಿಚನ್ಗೆ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಯಾರು ಇಲ್ವಲ್ಲ, ಕಂಠಿಹಾರನ ಕದಿಬೇಕು ಅಂತ ಪಾರಿಜಾತ ದೇವ್ರ ಮನೆ ಹತ್ರ ಬರ್ತಾ ಇರಬೇಕಾದ್ರೆ ಅಲ್ಲಿ ಸಿದ್ದು ಬಂದು ಗಣಪತಿ ಹತ್ರ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಇರ್ತಾಳೆ. ಸಿದ್ದುನ ನೋಡಿ ಆಶ್ಚರ್ಯವಾಗಿ ಇವಳು ಸಹ ಅಲ್ಲೇ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನ ಮರಿಬೇಡಿ. Thank you.